ಫ್ರೆಂಡ್ಸ್ ನೀವೊಂದು ಸ್ಮಾಲ್ ಸ್ಟ್ರೀಟಲ್ಲಿ ಹೋಗ್ತಾ ಇರ್ತೀರ ತುಂಬ ನ್ಯಾರೋ ಅದು ಚಿಕ್ಕ ರೋಡಲ್ಲಿ ಹೋಗುವಾಗ ಒಬ್ಬ ಸುಮೋ ರೆಸ್ಟ್ಲರ್ ಥರ ಪೈಲ್ವಾನ ನೀವು ನೋಡಿದರೆ ತೆಳಗಿದ್ದೀರಾ ಸಪೋರಾಗಿರ್ತೀರ ಅವನು ಬರ್ತಾನೆ ಎದುರುಗಡೆ ಬರುವಾಗ ನಿಮ್ಮ ತಲೆಯಲ್ಲಿ ಓಡ್ತಿರುತ್ತೆ ಅವ್ನು ಹೊಡಿಬೋದು ಅವನಿಗೆ ಅಟ್ಯಾಕ್ ಮಾಡೋದು ಹೇಗೆ ಅವನಿಗೆ ಕೌಂಟ್ರ್ ಅಟ್ಯಾಕ್ ಮಾಡೋದು ಹೇಗೆ ಅವನಿಂದ ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತೀರ ಆದರೆ ನಿಮಗೆ ಹೇಗೆ ಅಂತ ತಲೆಯಲ್ಲಿ ಓಡ್ತಾ ಇರುತ್ತೆ ಒಂದು ಆಪ್ಷನ್ ಏನೋ ಒಂದು ನಾಲ್ಕೈದು ಜನಕ್ಕೆ ಕರೆದು ನೀವು ಸೇರಿ ಹೊಡಿಬೋದು ಅಥವಾ ನಿಮ್ಮ ಸ್ಕಿಲ್ಲಿಂದ ನಿಮ್ಮ ಬುದ್ಧಿಶಕ್ತಿಯಿಂದ ಅವನಿಗೆ ಅಟ್ಯಾಕ್ ಮಾಡಬಹುದು ಆಪ್ಷನ್ ಇರುತ್ತೆ ಡೆಫಿನೆಟ್ಟಾಗಿ ಓಡೋಗ್ಲಿಕ್ಕೂ ಆಪ್ಷನ್ ಇಲ್ಲ ಅಂತ ಅಂದ್ರೂ ಅಟ್ಯಾಕ್ ಮಾಡಲಿಕ್ಕೆ ಕೌಂಟರ್ ಅಟ್ಯಾಕ್ ಮಾಡಲಿಕ್ಕೆ ಅಥವಾ ನಿಮ್ಮನ್ನು ಡಿಫೆಂಡ್ ಮಾಡಲಿಕ್ಕೆ ಒಂದು ಅವಕಾಶ ಇದ್ದೇ ಇರುತ್ತೆ ನೀವು ತಲೆ ಉಪಯೋಗಿಸ್ಬೇಕು ಅದೇ ರಸ್ತೆಯಲ್ಲಿ ಹೋಗುವಾಗ ಅದೇ ರಸ್ತೆಯಲ್ಲಿ ಒಬ್ಬ ಹುಚ್ಚ ಹೇಗಿರ್ತಾನೆ ಅಂದರೆ ಕೂದಲೆಲ್ಲ ಕೆದರ್ಕೊಂಡ್ಬಿಟ್ಟಿರ್ತಾನೆ ಬಟ್ಟೆ ಎಲ್ಲ ಹರಿದಿರುತ್ತೆ ಕೈಯಲ್ಲಿ ಒಂದು ದೊಡ್ಡ ಕಲ್ಲಿರುತ್ತೆ ನೀವು ಹತ್ರ ಹೋದ್ರೂ ಹೊಡಿತಾನೆ ನೀವು ಓಡೋದ್ರೂ ಹೊಡಿತಾನೆ ಆ ಹುಚ್ಚ ಇದ್ದರೆ ನೀವು ಏನು ಮಾಡ್ಬೋದು ನೀವೆಲ್ಲ ನಾಲ್ಕೈದು ಜನ ಹೋದರೆ ಒಬ್ಬರಿಗೆ ಹೊಡೆದಂತೂ ಗ್ಯಾರಂಟಿ ಅವನು ಯಾಕಂದ್ರೆ ಕಲ್ಲು ಎಸೀತಾನೆ ಯಾರಿಗಾದರೂ ಬೀಳ್ಬೋದು ಯಾರು ನಿಮಗೆ ಸಪೋರ್ಟಿಗೂ ಬರಲ್ಲ ಸೊ ನಿಮಗೆ ಯಾವ್ದು ಕಷ್ಟ ಒಬ್ಬ ಸುಮೋ ರೆಸ್ಲರ್ ಇರ್ತಾನೆ ತುಂಬ ಪೈಲ್ವಾನ ದೊಡ್ಡ ಕಾಯ ಇರುತ್ತೆ ಅವನು ಎದುರುಗಡೆ ಬಂದಾಗ ಅವನಿಗೆ ಏನಾದರೂ ಒಂದು ಬುದ್ಧಿಶಕ್ತಿಯಿಂದಾದರೂ ನೀವು ಅಟ್ಯಾಕ್ ಮಾಡ್ಬೋದು ಅಥವಾ ನೀವು ನಿಮ್ಮ ಸ್ಕಿಲ್ಲಿಂದಾದರೂ ಅವನಿಗೆ ಸೋಲಿಸೋ ಒಂದು ಚಾನ್ಸ್ ಇರುತ್ತೆ ಆದರೆ ಎರಡನೇ ಚಾನ್ಸ್ ಒಬ್ಬ ಹುಚ್ಚ ಬಂದರೆ ಇಟ್ ಈಸ್ ವೆರಿ ಡಿಫಿಕಲ್ಟ್ ಫ್ರೆಂಡ್ಸ್ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ಅಮೇರಿಕದ ಈಗಿನ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಗ್ಗೆ ಡೊನಾಲ್ಡ್ ಟ್ರಂಪ್ ನೀವು ನ್ಯೂಸಲ್ಲಿ ನೋಡ್ತಾನೆ ಇರ್ತೀರಾ ಕೇಳ್ತಾನೆ ಇರ್ತೀರಾ ಏನಪ್ಪ ಇವನು ಹೊಸದಾಗಿ ಎವ್ರಿ ಡೇ ಒನ್ ಟ್ಯಾರಿಫ್ ಇರ್ತಾನೆ ದಿವ್ಸಕ್ಕೆ ಒಂದೊಂದು ಮಾತಾಡ್ತಾನೆ ದಿವ್ಸಕ್ಕೆ ಮಾ ಅವ್ನು ಮಾತಾಡಿದ ತಕ್ಷಣ ಸ್ಟಾಕ್ ಮಾರ್ಕೆಟ್ ಎಫೆಕ್ಟ್ ಆಗುತ್ತೆ ಇಂಟರ್ನ್ಯಾಷನಲ್ ಕಮಾಡಿಟೀಸ್ ಪ್ರೈಸಸ್ಗೆ ಅವು ಎಫೆಕ್ಟ್ ಆಗುತ್ತೆ ಏನಿದು ಅಂತ ಫ್ರೆಂಡ್ಸ್ ನೀವು ನಾನೊಂದನ್ನು ಎಕ್ಸಾಂಪಲ್ ಹೇಳಿದೆ ಒಬ್ಬ ಜಾ ಒಬ್ಬ ಶಕ್ತಿಶಾಲಿ ವ್ಯಕ್ತಿ ಎದುರುಗಡೆ ಬಂದರೆ ಏನಾದರೂ ಒಂದು ಕೌಂಟರ್ ಮಾಡ್ಬೋದು ನೀವು ಡಿಫೆಂಡ್ ಮಾಡ್ಬೋದು ರಿಕ್ವೆಸ್ಟ್ ಮಾಡ್ಕೋಬೋದು ಏನಾದರೂ ಒಂದು ಮಾಡ್ಕೋಬೋದು ಆದರೆ ಒಬ್ಬನು ಹುಚ್ಚ ಬಂದರೆ ಇಟ್ ಈಸ್ ವೆರಿ ಡಿಫಿಕಲ್ಟ್ ಸೊ ಈ ಮನುಷ್ಯ ಹೇಗೆ ಅಂದರೆ ಡೊನಾಲ್ಡ್ ಟ್ರಂಪ್ ನೀವೇ ನೋಡಿರ್ಬೋದು ಬೆಳಗ್ಗೆ ಎಳಿರ್ತಾನೆ ಮಧ್ಯಾಹ್ನ ಮತ್ತೆ ಬೇರೆ ಹೇಳ್ತಾನೆ ಇವ್ರಿಗೆ ಮತ್ತೆ ಯೂತಲ್ಲಿ ತೊಗೊಳ್ತಾನೆ ಸೊ ಇದು ಇವ್ರ ಜೊತೆ ವ್ಯವಹಾರ ಮಾಡೋದು ತುಂಬ ಕಷ್ಟ ಯಾಕೆಂದರೆ ನನ್ನ ಫ್ರೆಂಡು ಅಂತ ಒಬ್ಬ ಹುಚ್ಚಿನೆದ್ರಿಗೆ ಹೋದರೆ ಅವನಿಗೆ ಫಸ್ಟ್ ಹೊಡೆಯೋದು ಸೊ ಇವನ್ ನಮ್ಮ ಪ್ರಧಾನಮಂತ್ರಿ ಅವರಿಂದ ಒಂದು ತಪ್ಪಾಗಿದೆ ಆ ತಪ್ಪೇನಪ್ಪ ಅಂದರೆ ಅವ್ರು ಕೂಡ ಅವ್ರದ್ದು ಪರ್ಸನಲ್ ಪೊಲಿಟಿಕಲ್ ರ್ಯಾಲಿ ಕೂಡ ಹೋಗಿದ್ರು ಅವ್ರ ಫ್ರೆಂಡ್ ಅಂತ ತಿಳ್ಕೊಂಡಿದ್ರು ಬಟ್ ಇವಾಗ ಟ್ರಂಪ್ ನೇರವಾಗಿ ನೇರವಾಗಿ ದಾಳಿ ಮಾಡ್ತಿರೋದು ಯಾರ ಮೇಲೆ ನಮ್ಮ ಮೇಲೆ ಇದು ನಮ್ಮ ಪ್ರಧಾನಿಗಳು ತಪ್ಪು ಅಂತ ಹೇಳಲ್ಲ ಬಟ್ ನಾನು ಹೇಳ್ತಿರೋದೇನು ಅಂದರೆ ಅಮೇರಿಕಾ ನಂಬಲಿಕ್ಕೆ ಸಾಧ್ಯನೇ ಇಲ್ಲ ಯಾರೂ ಅವ್ರನ್ನ ಟ್ರಸ್ಟ್ ಮಾಡಬಾರ್ದು ಟ್ರಸ್ಟ್ ಮಾಡಲಿಕ್ಕೆ ಯೋಗ್ಯರಲ್ಲ ಅಂತ ಒಂದು ಮಾತಿದ್ದ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ಹೈ ಫ್ರೆಂಡ್ಸ್ ನಾನು ಸಿ ಎಸ್ ಶ್ರೀನಿವಾಸ್ ಮಹೇಂದ್ರಕರ್ ಇವತ್ತಿಂದ ನಂದು ಟಾಪಿಕ್ ಏನಪ್ಪಾ ಅಂದ್ರೆ ಅಮೇರಿಕಾ ಮತ್ತು ಭಾರತದ ನಡುವೆ ನಮ್ಮ ಸಂಬಂಧ ಮುಂಚಿನ ಅಷ್ಟಕ್ಕಷ್ಟೇ ತುಂಬ ಏನು ಚೆನ್ನಾಗಿ ಇರಲಿಲ್ಲ ಬಟ್ ಕೆಲವೊಂದು ಇಯರ್ಸಿಂದ ಇದು ಸುಧಾರ್ಸಿತ್ತು ಸುಧಾರ್ಸಿತ್ತು ಅಂದ್ರೆ ಒಳ್ಳೆ ಸ್ಟೇಜ್ವರೆಗೂ ಬರ್ತಾ ಇತ್ತು ಹಳೆ ಟ್ರಂಪ್ ಆಗಲಿ ಟ್ರಂಪ್ ಆದಮೇಲೆ ಬೈಡನ್ ಕೂಡ ಅಷ್ಟಕ್ಕೆ ಇಲ್ಲಿದ್ರೂ ಓಕೆ ಬಟ್ ಬಿಸ್ನೆಸ್ ವೈಸ್ ಆಗಲಿ ನಮ್ಮದು ಡಿಪ್ಲೊಮ್ಯಾಟಿಕ್ ರಿಲೇಶನ್ಶಿಪ್ಪು ಚೆನ್ನಾಗೇ ನಡೀತಾ ಇತ್ತು ಬಟ್ ಈಗ ಅದು ತುಂಬ ಕಡಿಮೆ ಆಗ್ತಾ ಇದೆ ಸೊ ಇದು ಏತಕ್ಕೆ ಆಗ್ತಾ ಇದೆ ರೀಸನ್ ಏನು ಫ್ರೆಂಡ್ಸ್ ಜಿಯೋ ಪೊಲಿಟಿಕಲ್ಸ್ನಲ್ಲಿ ತುಂಬ ರೀಸನ್ಸ್ ಇರುತ್ತೆ ಇವಾಗಾಗಿರೋ ಫ್ರೆಂಡ್ಸು ನೆಕ್ಸ್ಟ್ ಇರೋಲ್ಲ ನೆಕ್ಸ್ಟ್ ಡೇನೇ ಇರೋಲ್ಲ ಅಂತಲೇ ಇಟ್ಕೊಂಬಿಡಿ ಸೊ ಆ ಕಾಲದಲ್ಲಿ ಏನಂತ ಅಂದರೆ ನಾವು ಮುಂಚಿಂದನೂ ಮುಂಚಿಂದನೂ ನಾವು ಪ್ರೋ ರಷ್ಯಾ ಪಾಲಿಸಿ ಅಂದರೆ ರಷ್ಯಾ ಜೊತೆಗೆ ಒಳ್ಳೆ ಬಾಂಧವ್ಯನೇ ಇಟ್ಕೊಂಡು ಬಂದಿದ್ವಿ ಆದರೆ ಅಮೇರಿಕದ ಜೊತೆಗೆ ನಮ್ಮದು ತುಂಬ ಡಿಪ್ಲೊಮ್ಯಾಟಿಕ್ ರಿಲೇಶನ್ಶಿಪ್ಪು ತುಂಬ ಅಳಿಸಿ ಇರಲಿಲ್ಲ ಈವನ್ ತುಂಬ ಬೆಸ್ಟ್ ಕೂಡ ಇರಲಿಲ್ಲ ಆದ್ರೆ ಇವಾಗ ಸುಧಾರಿಸ್ತಾ ಇತ್ತು ಈಗ ಆಗ್ತಾ ಇದೆ ಯಾಕೆ ಯಾಕೆ ಫ್ರೆಂಡ್ಸ್ ಅಮೇರಿಕಾ ಒಂದು ಸೈನಿಕ ದೃಷ್ಟಿಯಿಂದಾಗ್ಲಿ ಆರ್ಥಿಕ ದೃಷ್ಟಿಯಿಂದಾಗ್ಲಿ ಒಂದು ಬಲಶಾಲಿ ರಾಷ್ಟ್ರ ಆ ರಾಷ್ಟ್ರ ಮೆಂಟಾಲಿಟಿನೇ ಚೇಂಜ್ ಇರುತ್ತೆ ಅದರಲ್ಲೂ ಕೂಡ ಈಗಿರೋ ನಮ್ಮ ಟ್ರಂಪ್ ಇವ್ರದ್ದು ಮೆಂಟಾಲಿಟಿ ಅಂತೂ ತುಂಬಾ ಚೇಂಜ್ ಆಗಿದೆ ತುಂಬ ಚೇಂಜ್ ಅಂದರೆ ತುಂಬ ಎರಟಿಕ್ ಮನುಷ್ಯ ಯಾರಿಗೂ ಇವಾಗ ಫ್ರೆಂಡ್ ಅಂತಲೂ ನೋಡೋಲ್ಲ ಯಾರಾದರೂ ಇರಲಿ ಎಣಿಮೆ ಆಗಿರಲಿ ಅವರು ಕ್ಲೋಸ್ ಇರಲಿ ಬಟ್ ಅವ್ರಿಗೇನು ಪ್ರಾಫಿಟ್ ಬೇಕೋ ಅದ್ರ ಪ್ರಕಾರ ನಡೀತಿ ಎಲ್ಲ ದೇಶನೂ ಅಷ್ಟೇ ಅಂತ ಇಟ್ಕೊಳ್ಳಿ ಬಟ್ ಆದರೆ ಅಮೇರಿಕದ್ದು ತುಂಬಾ ಡಿಫ್ರೆಂಟ್ ಆಟಿಟ್ಯೂಡ್ ಇರುತ್ತೆ ಅದರಲ್ಲೂ ಕೂಡ ಈ ಟ್ರಂಪ್ ಆಟಿಟ್ಯೂಡ್ ತುಂಬಾ ಇರಿಟೇಟಿಂಗ್ ಆಗ್ತಾಯಿದೆ ಸೊ ಯಾಕೆ ಇದು ಯಾಕೆ ಇಷ್ಟೊಂದು ಅಗ್ರೆಸಿವ್ನೆಸ್ ಇಷ್ಟೊಂದು ಇದು ಒಂದು ಎಕನಾಮಿಕಲಿ ಪವರ್ಫುಲ್ ಅಂತ ಹೇಳಿದೆ ಇನ್ನೊಂದು ಮಿಲಿಟರಿ ಪವರ್ಸ್ ಕೂಡ ಅಷ್ಟೇ ಸ್ಟ್ರಾಂಗ್ ಇದೆ ಅವ್ರ ಕೋರ್ಟ್ ಕೂಡ ಅವ್ರದ್ದು ಜಿಯೋ ಪೊಲಿಟಿಕಲ್ ರಿಲೇಷನ್ಶಿಪ್ಪು ಸ್ಟ್ರಾಂಗ್ ಇರೋದ್ರಿಂದ ಅದನ್ನು ಅಡ್ವಾಂಟೇಜು ಅಥವಾ ಮಿಸ್ಯೂಸ್ ಮಾಡೋ ಅವರು ನಮಗೆ ಡಾಮಿನೇಟ್ ಮಾಡ್ತಾ ಬರ್ತಾಯಿದ್ದೀರಿ ಇವಾಗ ಒಂದು ಫಿಫ್ಟಿ ಪರ್ಸೆಂಟ್ ಟ್ಯಾರಿಫ್ ಹಾಕಿದರೆ ನಾಳೆ ಹಂಡ್ರೆಡು ಹಾಕ್ಬೋದು ಟೂ ಹಂಡ್ರೆಡ್ ಹಾಕ್ಬೋದು ಮತ್ತು ಅವನು ಬೆಳೆಕೆಟ್ಟು ಹತ್ತು ಪರ್ಸೆಂಟ್ಗೆ ವಾಪಸ್ ಬರ್ಬೋದು ಬಟ್ ಏನೇ ಇರಲಿ ಇಂಡಿಯಾಗೆ ಇದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಕೊಡುತ್ತೆ ಅದ್ರ ಬಗ್ಗೆ ನಾನು ಇವತ್ತು ಡಿಸ್ಕಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಯಾಕೆ ಅಮೇರಿಕಾ ಅಷ್ಟೊಂದು ಅಗ್ರೆಸಿವ್ ಆಗಿ ಅಷ್ಟೊಂದು ಓಪನ್ ಆಗಿ ಇದನ್ನು ಇನ್ಸ್ಟ್ರೂಮೆಂಟ್ ಇದು ಜಸ್ಟ್ ಲೈಕ್ ಎ ವಾರ್ ಅಂತಲೇ ತಿಳ್ಕೊಂಡ್ರಿ ಎಕನಾಮಿಕ್ ವಾರ್ ಅಂತ ಬರೀ ಆರ್ಮ್ಸ್ ಅಮುನಿಷನ್ಸ್ ತಗೊಂಡು ಮಿಲಿಟ್ರಿ ತಗೊಂಡು ಬಂದು ಅಟ್ಯಾಕ್ ಮಾಡೋದು ಅಷ್ಟೇ ಅಲ್ಲ ದಿಸ್ ಈಸ್ ಒನ್ ಕೈಂಡ್ ಆಫ್ ವಾರ್ ಸೋ ಈ ವಾರ್ದು ಅಂತಲೇ ತಿಳ್ಕೊಂಡ್ರೆ ಇದನ್ನು ಏತಕ್ಕೆ ಅಸ್ತ್ರವಾಗಿ ಯೂಸ್ ಮಾಡ್ತಾರೆ ಇದನ್ನ ಯಾಕೆ ಅಂತ ಅಂದರೆ ನೀವೆಲ್ಲ ನೋಡ್ತಿರ್ತೀರ ನ್ಯೂಸಲ್ಲಿ ನ್ಯೂಸಲ್ಲಿ ಹೇಳ್ಬೋದು ಅದು ಇದು ಬಟ್ ತುಂಬ ಇಂಪಾರ್ಟೆಂಟ್ ತುಂಬ ಇಂಪಾರ್ಟೆಂಟ್ ಏತಕ್ಕೆ ಅಮೇರಿಕಾ ಸೋ ಪ್ರೊಸೆಸಿವ್ ಅಬೌಟ್ ದೇರ್ ಕರೆನ್ಸಿ ಡಾಲರ್ ಈಸ್ ಟು ಹ್ಯಾವ್ ಓವರ್ ದ ವರ್ಲ್ಡ್ ಇಡೀ ಪ್ರಪಂಚನ ಕಂಟ್ರೋಲ್ ಮಾಡಬೇಕು ಅಂದರೆ ಅವ್ರದು ಡಾಲರು ಸ್ಟ್ರಾಂಗಾಗೇ ಇರಬೇಕು ಯಾಕೆಂದರೆ ಇವಾಗ ಪ್ರಪಂಚದಲ್ಲಿ ಎಲ್ಲರ ದೇಶದ್ದು ನನ್ನ ಕರೆನ್ಸಿ ಇದೆ ಬಟ್ ಇಂಟರ್ನ್ಯಾಷ್ನಲ್ಗೆ ಒಂದು ಕರೆನ್ಸಿ ಯಾವುದೂ ಇಲ್ಲ ಅದು ಯೂನಿಫಾರ್ಮ್ ಕರೆನ್ಸಿ ಅಂತ ಸೊ ಕನ್ವೀನಿಯನ್ಸ್ಕಿಗೆ ನಾನು ಪ್ರೀವಿಯಸ್ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಾನು ಹಾಂ ಹಾಂ ಹೌ ಮಚ್ ಕರೆನ್ಸಿ ಕ್ಯಾನ್ ಪ್ರಿಂಟ್ ಅಂತ ಒಂದು ಟಾಪಿಕ್ ಮಾಡಿದ್ದೀನಿ ಅದು ನೋಡ್ಕೊಳ್ಳಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕಳಿಸಿರ್ತೀನಿ ಸೊ ಯಾವುದೇ ಒಂದು ಕರೆನ್ಸಿ ಇಲ್ಲ ವರ್ಲ್ಡಲ್ಲಿ ಸೊ ಈಗ ಯು ಎಸ್ ಕರೆನ್ಸಿನೇ ಯೂನಿವರ್ಸಲ್ ಕರೆನ್ಸಿ ಥರ ಟ್ರೀಟ್ ಮಾಡಿಕೊಂಡು ಯೂಸ್ ಇದ್ದೀವಿ ಆದರೆ ಮುಂದಿನ ದಿವಸಗಳಲ್ಲಿ ಇದನ್ನ ಡಿಪೆಂಡೆನ್ಸಿ ಆದರೆ ಇದು ತುಂಬಾ ತೊಂದರೆ ಆಗುತ್ತೆ ಪ್ರತಿ ದೇಶಕ್ಕೂ ಯಾಕೆಂದ್ರೆ ಅವ್ರದ್ದು ಡಾಮಿನೆನ್ಸ್ ಹೆಚ್ಚಿಗೆ ಆಗ್ತಾ ಹೋದರೆ ಅವ್ರ ಪ್ರೆಸೆನ್ಸ್ ನಮ್ಮ ಏಷ್ಯನ್ ಕಂಟ್ರೀಸ್ಗಳು ಮೇಲೂ ಬರ್ತಾ ಇದೆ ಇಲ್ಲಿ ಏಷ್ಯನ್ ಕಂಟ್ರೀಸ್ನಲ್ಲಿ ಎಷ್ಟೊಂದು ದೇಶಗಳಲ್ಲಿ ಅವ್ರದ್ದು ಸೈನ್ಯ ಬೇಸ್ ಇದೆ ಹಾಗೆ ಎಕನಾಮಿಕ್ಲಿ ಅವ್ರನ್ನ ಕಂಟ್ರೋಲ್ ತೊಗೊಳ್ಬೇಕು ನಮ್ಮ ಅವರಿಗೆ ತುಂಬ ಕರೆಕ್ಟ್ ಇರೋ ಕಂಟ್ರೀಸ್ ಇದೆ ಕೆಲವೊಂದು ಚೈನಾ ಆಗಿರ್ಬೋದು ಇಂಡಿಯಾ ಆಗಿರ್ಬೋದು ರಷ್ಯಾ ಆಗಿರ್ಬೋದು ಸೊ ಈ ದೇಶದ ಮೇಲೆ ಕಂಟ್ರೋಲ್ ತಗೊಂಡ್ಲಿಕ್ಕೆ ಅಮೇರಿಕಾ ಬಹಳ ಕಷ್ಟಪಡ್ತಾ ಇದೆ ಅದೇ ಒಂದು ಹಾದಿನಲ್ಲಿ ನಮ್ಮ ಇಂಡಿಯಾದ ಮೇಲೆ ಟಾರ್ಗೆಟ್ ಯಾಕೆ ಅಷ್ಟೊಂದು ಸ್ಟ್ರಾಂಗ್ ಆಗಿ ಟಾರ್ಗೆಟ್ ಮಾಡ್ತಿದಾರಪ್ಪ ಅಂದರೆ ಒಂದು ಸ್ವಲ್ಪ ಫಾರಿನ್ ಪಾಲಿಸಿ ನಮ್ಮದು ಸಾಫ್ಟ್ ಕಾರ್ನರ್ನಲ್ಲೇ ಇರುತ್ತೆ ಬಟ್ ಇದು ನಮ್ಮ ಸ್ಟ್ರಾಟಜಿ ಇದು ಚೈನದು ಅವ್ರದ್ದೊಂದು ಡಿಫ್ರೆಂಟ್ ಅಗ್ರೆಸಿವ್ ಸ್ಟ್ರಾಟಜಿ ರಷ್ಯಾ ದೇ ಡೋಂಟ್ ಕೇರ್ ಯಾಕೆಂದರೆ ಅಷ್ಟೊಂದು ಮೇಲೆ ಬೆಳೆದು ಬಿಟ್ಟಿರೋದ್ರಿಂದ ನಾರ್ಮಲಿ ಅವ್ರಿಗೆ ಸ್ಯಾಂಕ್ಷನ್ಸ್ ಆಗಲಿ ಅವ್ರ ಮೇಲೆ ರಿಸ್ಟ್ರಿಕ್ಷನ್ಸ್ ಆಗಲಿ ಅವರು ಅಷ್ಟೊಂದು ಗಣನೀಯವಾಗಿ ಚೇಂಜ್ ಆಗಲ್ಲ ಬಟ್ ನಮ್ಮದು ನಮ್ಮ ದೇಶಕ್ಕೆ ಇದು ಸ್ವಲ್ಪ ಸಾಫ್ಟ್ ಕಾರ್ನರ್ ಇರೋದ್ರಿಂದ ಅಟ್ಯಾಕಿಂಗ್ ಮೋಡು ಹೆಚ್ಚಿಗೆ ಅಂತ ಅನಿಸುತ್ತೆ ಬಟ್ ಇಂಡಿಯಾದವರು ಹಾಗೆ ಬಿಟ್ಟಿಲ್ಲ ಇಂಡಿಯಾದವರು ಕೂಡ ಕೌಂಟರ್ ಆಗಿ ಡಿಪ್ಲೊಮ್ಯಾಟಿಕ್ ಸ್ಟೇಜ್ನಲ್ಲಿ ಅದನ್ನು ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ ಸೊ ಅಮೇರಿಕ ಸಪೋಸ್ ಡಾಲರ್ನ ತೆಗೆದು ಯಾವುದೋ ಒಂದು ಕರೆನ್ಸಿ ರೀಪ್ಲೇಸ್ ಆದರೆ ಅದನ್ನು ಅಮೇರಿಕಾ ಇಷ್ಟಪಡೋಲ್ಲ ಆ ಇಷ್ಟಪಡೋಲ್ಲ ಅಂತ ಒಂದು ನನ್ನ ಪಾಯಿಂಟ್ ಏನು ಹೇಳಿದ್ನೋ ಎಲ್ಲ ಇದಕ್ಕೆ ಮೂಲ ಕಾರಣ ಈ ಡಾಲರೇ ಡಾಲರ್ ಹೇಗೆ ಯೂಸ್ ಮಾಡ್ತಾರೆ ಅಮೇರಿಕದವರು ಅಂದರೆ ನಿಮಗೆ ಗೊತ್ತಿಲ್ಲ ಅಮೇರಿಕದವ್ರದ್ದು ಎರಡು ಒಂದು ಅವ್ರದ್ದು ಆರ್ಮ್ಸ್ ಆ್ಯಂಡ್ ಡಮಿನೇಷನ್ಸು ಕಂಟಿನ್ಯೂಸ್ ಆಗಿ ಸಪ್ಲೈ ಆಗ್ತಿರ್ಬೇಕು ಅದಕ್ಕೆ ಸಪ್ಲೈ ಮಾಡಲಿಕ್ಕೆ ಏನಪ್ಪ ಅಂದರೆ ಇವ್ರದ್ದು ಕಂಟ್ರೋಲು ಡಾಲರಿಂದ ಆಗುತ್ತೆ ಡಾಲರ್ ಇಂದ ಅವರು ಇಡೀ ಪ್ರಪಂಚನ ಇವಾಗ ಆಳ್ತಿದ್ದೀವಿ ಅಂತ ತಿಳ್ಕೊಂಬಿಟ್ಟಿದ್ದಾರೆ ಇನ್ಫ್ಯಾಕ್ಟ್ ಪಾರ್ಶಿಯಲಿ ಆಳ್ತಿದ್ದಾರೆ ಅಂತಲೇ ಇಟ್ಕೊಡಿ ಸೊ ಯಾರು ಈ ಕರೆನ್ಸಿನ ಇಂಟ್ರಪ್ ಮಾಡೋಕೋದ್ರೆ ಅಥವಾ ಡೈವರ್ಸಿಫೈ ಮಾಡ್ಲಿಕ್ಕೆ ಹೋದರೆ ಅವ್ರ ಮೇಲೆ ಟಾರ್ಗೆಟ್ ಖಂಡಿತ ಇವಾಗ ಬ್ರಿಕ್ಸ್ ಅಂತ ನಾವೊಂದು ಫಾರ್ಮ್ ಮಾಡ್ಕೊಂಡಿದ್ದೀವಿ ಸೊ ಈ ಬ್ರಿಕ್ಸ್ ಒಂದು ಕರೆನ್ಸಿನಲ್ಲಿ ಬ್ರೆಜಿಲ್ ಆಗಿರ್ಬೋದು ರಷ್ಯಾ ಆಗಿರ್ಬೋದು ಚೈನಾ ಆಗಿರ್ಬೋದು ಇಂಡಿಯಾ ಆಗಿರ್ಬೋದು ಸೌತ್ ಆಫ್ರಿಕಾ ಸೊ ಇವರೆಲ್ಲ ಸೇರಿಕೊಂಡು ಒಂದು ಬ್ರಿಕ್ಸ್ ಕರೆನ್ಸಿ ಅಂತ ಹೇಳಿ ತರಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸೊ ಇದು ಅಮೇರಿಕಾಗೆ ಆಗ್ತಾ ಇಲ್ಲ ಇದೇ ಮೇನ್ ಫ್ಯಾಕ್ಟರು ಈ ಎಲ್ಲ ಎಲ್ಲ ಮೂಲಕ್ಕೆ ಕಾರಣ ಏನು ಅಂದರೆ ನಮ್ಮದು ಒಂದು ಹೊಸ ಕರೆನ್ಸಿ ಬರಬಹುದು ಅಂತ ಟ್ರಂಪ್ಗೆ ಅನ್ನಿಸ್ತಿದೆ ಅಮೇರಿಕಗೂ ಅನಿಸ್ತಾ ಇದೆ ಸೊ ಅಮೇರಿಕಾ ಆಸ್ ಎ ನೇಷನ್ ತಗೊಂಡ್ರೆ ವಿ ಡೋಂಟ್ ಹ್ಯಾವ್ ಎನಿ ಇಶ್ಯೂಸ್ ಬಟ್ ವೆನ್ ಇಟ್ ಕಮ್ಸ್ ಟು ಅವ್ರ ಡಾಮಿನೆನ್ಸ್ ಇದೆ ಅಲ್ಲ ಅದು ನಮಗೆ ತುಂಬ ಇರಿಟೇಟ್ ಆಗುತ್ತೆ ತುಂಬ ಎಫೆಕ್ಟ್ ಆಗುತ್ತೆ ನಮ್ಮ ಸ್ಟಾಕ್ ಮಾರ್ಕೆಟಿಗಿರ್ಬೋದು ನಮ್ಮ ಬಿಸ್ನೆಸ್ಸಿಗಿರ್ಬೋದು ನಮ್ಮ ಇಂಟರ್ನ್ಯಾಷನಲ್ ಟ್ರೇಡ್ ಇರ್ಬೋದು ಹಾಗೆ ಪ್ರೈಸ್ ಕಮಾಡಿಟೀಸ್ ಕೂಡ ತುಂಬ ಕಂಟ್ರೋಲ್ ಮಾಡ್ತಾರೆ ಈ ಡಾಲರಿಂದ ಸೊ ಈ ಡಾಮಿನೆನ್ಸ್ ಬೇಡ ಈ ಡಾಮಿನೆನ್ಸ್ ಬೇಡ ಯೂನಿಫಾರ್ಮ್ ಆಗಿರಲಿ ಅಂತ ಹೇಳಿ ಬ್ರೆಜಿಲ್ ಆಗಿರ್ಬೋದು ರಷ್ಯಾ ಆಗಿರ್ಬೋದು ಇಂಡಿಯಾ ಆಗಿರ್ಬೋದು ಚೈನಾ ಆಗಿರ್ಬೋದು ಸೌತ್ ಆಫ್ರಿಕಾ ಆಗಿರ್ಬೋದು ಮತ್ತು ಇವ್ರ ಜೊತೆಗೆ ಬೇರೆ ಕಂಟ್ರೀಸ್ ಕೂಡ ಇವಾಗ ನಮ್ಮ ರುಪಿನಲ್ಲೇ ಟ್ರೇಡ್ ಮಾಡಲಿಕ್ಕೆ ಇಷ್ಟಪಡ್ತಿದ್ದಾರೆ ಇವಾಗ ಚೈನಾ ನಮ್ಮದು ಚೈನಾದವರು ಕೂಡ ಅವ್ರ ಕರೆನ್ಸಿನಲ್ಲೇ ಟ್ರೇಡ್ ಮಾಡಲಿಕ್ಕೆ ಇಷ್ಟಪಡ್ತಿದ್ದಾರೆ ಇಂಡಿಯಾದವ್ರು ಕೂಡ ನಮ್ಮ ಕರೆನ್ಸಿನೇ ಯೂಸ್ ಮಾಡಿ ನಮ್ಮ ಕರೆನ್ಸಿನಲ್ಲೇ ಟ್ರೇಡ್ ಮಾಡೋಣ ಯು ಎಸ್ ಕರೆನ್ಸಿ ಯು ಎಸ್ ಕರೆನ್ಸಿನ ನಾವು ಈ ಡಿಪೆಂಡೆನ್ಸಿ ಹೆಚ್ಚಿಗೆ ಆಗ್ತಾ ಹೋದರೆ ನಮಗೆ ತುಂಬ ಆಟ ಆಡಿಸ್ಲಿಕ್ಕೆ ಮುಂದೆ ಅಮೇರಿಕೆಗೆ ನಾವೇ ಅವಕಾಶ ಕೊಟ್ಟಂಗೆ ಆಗುತ್ತೆ ಆದ್ದರಿಂದ ಯಾವುದಾದ್ರೂ ಒಂದು ಸ್ಟೇಜಲ್ಲಿ ಬ್ರೇಕ್ ಮಾಡಲೇಬೇಕು ಅಂತ ಹೇಳಿ ಇಂಡಿಯಾ ಕೂಡವನ್ನು ಒಂದು ಅಗ್ರೆಸಿವ್ ಸ್ಟೆಪ್ಸ್ ತೊಗೊಂಡು ಇವಾಗ ಒಂದು ಸ್ಟೇಜ್ನ ಕ್ರಿಯೇಟ್ ಮಾಡ್ತಿದ್ದಾರೆ ಅದು ಸ್ಟೇಜ್ ಯಾವುದಪ್ಪ ಅಂತ ಅಂದರೆ ಬ್ರಿಕ್ಸ್ ಈ ಬ್ರಿಕ್ಸ್ನಲ್ಲಿ ಬ್ರೆಜಿಲ್ ಆಗಿರ್ಬೋದು ಇಂಡಿಯಾ ಚೈನಾ ಆ್ಯಂಡ್ ರಷ್ಯಾ ಇವರೆಲ್ಲ ಸೇರಿಕೊಂಡು ಒಂದು ಕರೆನ್ಸಿನ ರಿಲೀಸ್ ಮಾಡಬೇಕು ಅಂತ ಇದ್ದಾರೆ ಈ ಕರೆನ್ಸಿ ಏನಾದರೂ ರಿಲೀಸ್ ಆಯ್ತಂದರೆ ಡಾಲರ್ದು ಡಾಮಿನೆನ್ಸು ಕಡಿಮೆ ಆಗ್ತಾ ಹೋಗುತ್ತೆ ಒನ್ಸ್ ಡಾಲರ್ ಡಾಮಿನೆನ್ಸ್ ಕಡಿಮೆ ಆಗ್ತಾ ಹೋದರೆ ಅಮೇರಿಕಾ ಅಮೇರಿಕದ್ದು ತಿಳ್ಕೊಂಬಿಡಿ ಫ್ರೆಂಡ್ಸ್ ಎರಡು ಅವ್ರದ್ದು ಅಸ್ತ್ರಗಳು ಒಂದು ಅವ್ರದ್ದು ಆರ್ಮ್ಸ್ ಆ್ಯಂಡ್ ಡಾಮಿನೇಷನ್ಸು ಪ್ರಪಂಚದಲ್ಲಿ ಯುದ್ಧ ಆಗ್ತಾನೇ ಇರಬೇಕು ಆಗ್ತಾ ಇದ್ರೆ ಮಾತ್ರ ಅವ್ರಿಗೆ ಸಪ್ಲೈ ಮಾಡೋಕ್ಕೆ ಸಾಧ್ಯ ನಾಟಕ ಮಾಡ್ತಾರಷ್ಟೇ ನಾವು ಅಲ್ಲಿ ನಿಲ್ಲಿಸ್ತೀವಿ ಇಲ್ಲಿ ನಿಲ್ಲಿಸ್ತೀವಿ ಏನೂ ಇಲ್ಲ ಒಳಗಡೆನೇ ಬೆಂಕಿ ಹಚ್ಚಿ ಅವರು ಎರಡೆರಡು ದೇಶ ಇವಾಗ ಇವಾಗ ಪಾಕಿಸ್ತಾನಕ್ಕೆ ಹೇಳಿದರು ಅಲ್ಲಿ ಆಯಿಲ್ ಸಿಗುತ್ತೆ ಹಾಗೆ ಹೀಗೆ ಅಂತ ಇವಾಗ ಆಯಿಲ್ ಸಿಗುತ್ತೆ ಅಂತ ತಕ್ಷಣವೇ ಅವ್ರೇನು ಮಾಡ್ತಾರೆ ಅದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಆರ್ಮ್ಸ್ ಆ್ಯಂಡ್ ಡೊಮಿನೇಷನ್ಸು ಎಲ್ಲನೂ ಪರ್ಚೇಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸೊ ಇರಾನ್ ಇರಾಕ್ ನಡುವೆ ಅಷ್ಟೇ ನಡುವೆ ಒಂದು ಬಫರ್ ಜೋನ್ ಇತ್ತು ಮುಂಚೆ ತುಂಬ ವರ್ಷದ ಕೆಳಗೆ ಸೊ ಅವ್ರದ್ದಿಬ್ಬರು ಶಾಂತಿತ್ವಾಗಿದ್ದರು ಇರಾನ್ ಇರಾಕ್ ಅವರಿಬ್ಬರು ನಡುವೆ ಬೆಂಕಿ ಇಟ್ಲಿಕ್ಕೆ ಏನು ಮಾಡಿದ್ರು ಅಂದರೆ ಲಿಡ್ ಲಿಡ್ಲಲ್ಲಿ ಆಯಿಲ್ ಸಿಗುತ್ತೆ ಹ್ಯೂಸ್ ಆಯಿಲ್ ರಿಸೋರ್ಸ್ ಇದೆ ಅಂತ ಅನೌನ್ಸ್ ಮಾಡಿದರು ಆಗ ಸದ್ದಾಮ್ ಹುಸೇನ್ ಅಂತ ಇದ್ದರು ಆ ಸದ್ದಾಮ್ ಹುಸೇನ್ ಏನು ಮಾಡ್ದೆ ಅಲ್ಲಿ ನಡು ಬಫರ್ ಜೋನ್ ಅಂತ ಇತ್ತು ಆ ಬಫರ್ ಜೋನ್ ನಮಗೆ ಸೇರಬೇಕು ಅಂತ ಹೇಳಿ ಇರಾನ್ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅವಾಗ ಇರಾನ್ ಇರಾಕ್ ಯುದ್ಧ ನಡೀತು ಇಬ್ರಿಗೂ ಅವರೇ ಸಪ್ಲೈ ಮಾಡ್ತಿದ್ರು ಅಮೆರಿಕದವರು ಇವಾಗ ವರ್ಲ್ಡ್ ವಾರ್ ಒನ್ ಆಗಲಿ ಟೂ ಆಗಲಿ ಆರ್ಮ್ಸ್ ಅಂಡ್ ಅಮುನಿಷನ್ ಸಪ್ಲೈ ಮಾಡಿ ಮಾಡಿನೇ ಅವರು ರಿಚ್ ಆಗಿರೋದು ಸೊ ನಮ್ಮದು ನಮ್ಮದು ನಮ್ಮ ದೇಶದ ವಿಷಯ ಬಂದಾಗ ಇವಾಗ ನಮ್ಮದು ಕೂಡ ನಾವು ನೋಡ್ಕೊಳ್ಬೇಕಾಗುತ್ತೆ ಆದ್ದರಿಂದ ನಮ್ಮ ಇಂಡಿಯಾದವರು ಇವಾಗ ಒಂದು ಪಾಲಿಸಿ ಮಾಡ್ಕೊತಾ ಇದ್ದಾರೆ ಅದೇನು ಅಂತ ಅಂದರೆ ಈ ಒಂದು ರಷ್ಯದ ಜೊತೆಗೆ ಆಯಿಲ್ ಆಯ್ಲ್ತಿದ್ದಾರೆ ಅದು ಕಡಿಮೆ ರೇಟಿಗಾಗಿಲ್ಲು ನಾವು ಇಂಡಿಯನ್ ರುಪಿನಲ್ಲೇ ಪೇಮೆಂಟ್ ಮಾಡ್ತಿದ್ದೀವಿ ಅದು ಅಮೇರಿಕಾಗೆ ಡೈಜೆಸ್ಟ್ ಮಾಡೋಕ್ಕಾಗ್ತಾಯಿದ್ವಿ ಸೊ ಈ ಡೈಜೆಸ್ಟ್ ಆಗ್ತಿಲ್ಲ ಆದ್ದರಿಂದ ಟ್ರಂಪು ಬೇರೆ ಬೇರೆ ವಿದಲ್ಲಿ ಇವಾಗ ಜರ್ಮನಿನವರು ಗ್ಯಾಸ್ನ ಪೈಪ್ಲೈನ್ ಹೇಳ್ಕೊಂಡಿದ್ದಾರೆ ರಷ್ಯಾದಿಂದ ಅದು ಅವರಿಗೆ ರಷ್ಯಾಗೆ ಹಣ ಬರಲ್ವಾ ಅದೇ ರಷ್ಯಾದಿಂದ ಮತ್ತೆ ಆರ್ಮ್ಸ್ ಅಂಡ್ ಅಮ್ಯುನೇಷನ್ ಖರೀದಿ ಮಾಡ್ಕೊಂಡು ಯುಕ್ರೇನ್ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ ಬಟ್ ಇವಾಗ ಟ್ರಂಪ್ ಹೇಳ್ತಿರೋದೇನಂದ್ರೆ ಇಂಡಿಯಾದವರು ಆಯಿಲ್ ಖರೀದಿ ಮಾಡ್ತಿರೋದ್ರಿಂದ ರಷ್ಯಾದವರು ಸ್ಟ್ರಾಂಗ್ ಆಗ್ತಿದ್ದಾರೆ ಮತ್ತು ಅವರು ಯುಕ್ರೇನ್ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ ಅಮೇರಿಕಾ ಕೂಡ ಅಮೇರಿಕ್ ಸಾರಿ ಅಮೇರಿಕಾ ಕೂಡ ರಷ್ಯಾ ಜೊತೆಗೆ ಬಿಸ್ನೆಸ್ ಡೀಲ್ಸ್ಗಳಿದೆ ಅದ್ಯಾವುದು ಬೇರೆ ಅರ್ಥ ಮಿನ್ರಲ್ಸ್ ಅವರು ಕೂಡ ನ್ಯೂಕ್ಲಿಯರ್ ಬೇಕಾಗಿರೋದು ಮತ್ತು ಬೇರೆ ಬೇರೆ ಖನಿಜಗಳನ್ನು ಅವರು ಖರೀದಿ ಮಾಡ್ತಾ ಇದ್ದಾರೆ ಬಟ್ ಅದನ್ನು ಏನಾದರೂ ಓಪನ್ ಆಗಿ ಕೇಳಿದರೆ ಅವರು ಒಪ್ಲಿಕ್ಕೆ ರೆಡಿ ಇಲ್ಲ ಎರಡನೇದು ಜರ್ಮನಿಯಿಂದ ಗ್ಯಾಸ್ ಲೈನೇ ಹೇಳ್ಕೊಂಡಿದ್ದಾರೆ ಹಾಂ ಅದು ಕೂಡ ಎಫೆಕ್ಟ್ ಆಗಲ್ವಾ ಚೈನಾದ ಚೈನಾದವರು ನಮಗಿಂತ ಹೆಚ್ಚಿಗೆ ಆಯಿಲ್ ತರಿಸ್ತಾರೆ ಅವ್ರಿಗೂ ಕೂಡ ಟ್ಯಾರಿಫ್ ಇಂಪೋಸ್ ಮಾಡಬೇಕಾಗಿತ್ತು ನಾ ಮಾಡ್ತೀನಿ ಮುಂದೆ ಮಾಡ್ತೀನಿ ಅಂತ ಹೇಳಿ ಎಕ್ಸ್ಟೆಂಡ್ ಮಾಡಿದ್ದಾರೆ ಯಾಕೆಂದರೆ ಚೈನಾ ಕೂಡ ಫುಲ್ ಕಂಟ್ರೋಲ್ ಮಾಡುತ್ತೆ ಅಮೇರಿಕಾಗೆ ಅಮೇರಿಕದ್ದು ಡಿಪೆಂಡೆನ್ಸಿ ಅಮೇರಿಕಾಗೆ ಚೈನಾ ಡಿಪೆಂಡೆನ್ಸಿ ಭಾಳ ಇದೆ ಹಾಗೆ ಇಂಡಿಯಾ ಡಿಪೆಂಡೆನ್ಸಿನೂ ಭಾಳನೇ ಇದೆ ಬಟ್ ಇಂಡಿಯಾ ಸ್ವಲ್ಪ ಸಾಫ್ಟ್ ಕಾರ್ನರ್ ಇರೋದರಿಂದ ಅವರು ನಮ್ಮ ಮೇಲೆ ಅಟ್ಯಾಕ್ನ ಭಾಳ ಮಾಡ್ತಿದ್ದಾರೆ ಫ್ರೆಂಡ್ಸ್ ಮುಂದಿನ ವೀಡಿಯೋದಲ್ಲಿ ನಾನು ಎಲಬ್ರೇಟಾಗಿ ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ ಬಗ್ಗೆ ಮಾತಾಡ್ತೀನಿ ಈ ವಿಡಿಯೋ ಲೈಕ್ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದ